ನಮಸ್ತೆ ಸರ್.
ಬೃಹತ್ ಮಟ್ಟದಲ್ಲಿ ಒಂದು ಅತ್ಯುತ್ತಮವಾದ ಸಭೆ ಮಾಡಿ ಯಶಸ್ವಿ ಮಟ್ಟದಲ್ಲಿ ನಡೆದಿದೆ. ಈ ಸಭೆಯ ಉದ್ದೇಶ ಹೇಳಿ ಸರ್.
ಸರ್, ಏನ್ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಧರ್ಮಸೇನ ಅವರು ಇರ್ಬೋದು, ಹಾಗೆ ನಮ್ಮ ಕ್ಷೇತ್ರದ ಮುಖಂಡರಾಗಿರ್ತಕ್ಕಂಥ ಎಚ್ ನಾಗೇಶ್ ಅಣ್ಣನವರ ಆದೇಶದ ಮೇರೆಗೆ ನಾವೆಲ್ಲ ನಮ್ಮ ಏನು SC ST ಸಮುದಾಯಗಳೆಲ್ಲರೂ ಕೂಡ ಪ್ರತಿಯೊಬ್ಬ ಮುಖಂಡರುಗಳನ್ನು ಒಂದೇ ಸೂರಿನಡಿ ತಂದು ಒಂದು ವೇದಿಕೆ ಮಾಡಿ ಅವರ ಎಲ್ಲ ಅಹವಾಲುಗಳನ್ನ, ಸಾಧಕ ಬಾಧಕಗಳನ್ನ ನಾವು ಪ್ರತ್ಯೇಕವಾಗಿ ಚರ್ಚೆಗಳು ಮಾಡಿ ಅದಕ್ಕೆ ಯಾವ ರೀತಿ ನಾವು ಒಂದು ಇದು ಯಾವ ರೀತಿ ಅದಕ್ಕೆ ನಾವು ಬಗೆಹರಿಸ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಸೇರಿದ್ವಿ. ಇದು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಚುನಾವಣೆ, ಈಗ GBA ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಗಳಿಗೂ ಕೂಡ ಇದೊಂದು ಗೆಲುವಿನ ನಾಂದಿ ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ.
ಸರ್, ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಅಂತಲ್ಲ. ನೋಡಿ ಸರ್, ಇವಾಗ ಐದು ಗ್ಯಾರಂಟಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಎಲ್ಲ ಒಂದು ಸೇರಿ ಒಂದು ಐದು ಗ್ಯಾರಂಟಿ ಸಕ್ಸಸ್ ಮಾಡಿದ್ದಾರೆ ಸರ್. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ಲದೆ 96,000 ಕೋಟಿ ಮೀಸಲಿಟ್ಟು ಪ್ರತಿ ಒಂದು ರೂಪಾಯಿನೂ ಬಡವರು ತಲುಪ್ತಾ ಇದೆ. ನಿಮ್ಮ ಅನುಭವ, ನಿಮ್ಮ ಎಕ್ಸ್ಪೀರಿಯನ್ಸ್, ನಿಮ್ಮ ಮನ್ಸಿಗೆ ಏನಿಸ್ತಾ ಇದೆ ಸರ್ ಐದು ಗ್ಯಾರಂಟಿ ಬಗ್ಗೆ?
ಸರ್, ಈ ಐದು ಗ್ಯಾರಂಟಿಗಳು ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮೊದಲೆಲ್ಲ ಏನಾಗ್ತಾ ಇತ್ತು ಅಂತಂದ್ರೆ ಈ ದಳ್ಳಾಳಿಗಳ ಒಂದು ಹಾವಳಿಯಿಂದ ಸರಿಯಾದ ರೀತಿಯಲ್ಲಿ ಬಡವರಿಗೆ ಆ ಒಂದು ಸವಲತ್ತುಗಳು ತಲುಪ್ತಾ ಇರಲಿಲ್ಲ. ಆ ಒಂದು ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ಇವತ್ತು ನಮ್ಮ ಕರ್ನಾಟಕ ಸಿದ್ದರಾಮಣ್ಣನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವುದೇ ಒಂದು ಮೀಡಿಯೇಟರ್ಗಳಿಲ್ಲದೆ ನೇರವಾಗಿ ಫಲಾನುಭವಿಗಳ ಅಕೌಂಟ್ಗೆ ಹೋಗ್ಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು ಸಕ್ಸಸ್ಫುಲ್ ಆಗಿ ಇವತ್ತಿಗೂ ಕೂಡ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಸ್ಕೀಮ್ ಅನ್ನ ಇಡೀ ಭಾರತದ ದೇಶದಾದ್ಯಂತ ಎಲ್ಲರೂ ಕೂಡ ಇಷ್ಟಪಟ್ಟು ಅವರವರ ರಾಜ್ಯಗಳಲ್ಲೂ ಕೂಡ ನಾವು ಇದನ್ನ ತರಬೇಕು, ಇದು ಬಡವರ ಪರವಾದಂತಹ ಸ್ಕೀಮ್ಗಳು ಅಂತೇಳಿ ನಮ್ಮ ಕರ್ನಾಟಕ ಸರ್ಕಾರದ ಈ ಒಂದು ವ್ಯವಸ್ಥೆಯನ್ನ, ಈ ಒಂದು ಯೋಜನೆಯನ್ನ ಎಲ್ಲಾ ಒಂದು ರಾಜ್ಯಗಳಲ್ಲೂ ಅಳವಡಿಸ್ತಾ ಇರೋದೇ ಇದರ ಸಕ್ಸಸ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಸರ್, ಮತ್ತೊಂದು ನೋಡಿ, 40ರಿಂದ 50 ವರ್ಷ ಹೋರಾಟ ಮಾಡ್ಕೊಂಡು ಬಂದಿರೋ ಒಂದು ಪ್ರತಿಫಲವಾಗಿ ಒಳ ಮೀಸಲಾತಿ, ಇಂಟರ್ನಲ್ ರಿಸರ್ವೇಶನ್ ಸಕ್ಸಸ್ ಆಗಿರೋದಕ್ಕೆ 101 ಜಾತಿನಲ್ಲೂ ವಿದ್ಯಾವಂತರಿಗೆ ಬಹಳಷ್ಟು ಯೂಸ್ಫುಲ್ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಕ್ಸಸ್ ಮಾಡಿದ್ದಾರೆ. ಒಂದು ಯಾವ ರೀತಿ ನೀವು ಅಭಿನಂದನೆ ಸಲ್ಲಿಸ್ತೀರಾ ಸರ್?
ಸರ್, ಈ ಒಳ ಮೀಸಲಾತಿ ಅನ್ನೋದು ಬಹಳ ವಿಶೇಷವಾದ ಒಂದು ಯೋಜನೆ ಅಂತ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಈ ಒಂದು ಮೀಸಲಾತಿಯಿಂದ ಒಬ್ಬ ಹಿಂದುಳಿದವರು, ಅಸ್ಪೃಶ್ಯರು ಯಾರಿದ್ದಾರೆ, ಅವರ ಆರ್ಥಿಕ ವ್ಯವಸ್ಥೆ ಏನು, ಸಾಮಾಜಿಕ ವ್ಯವಸ್ಥೆ ಏನು, ರಾಜಕೀಯ ವ್ಯವಸ್ಥೆ ಏನು ಅನ್ನೋದನ್ನ ಬಹಳ ಪಾರದರ್ಶಕವಾಗಿ ನಾವು ನೋಟಿಸ್ ಮಾಡೋದಕ್ಕೆ ಒಂದು ಒಳ್ಳೆ ಒಂದು ಯೋಜನೆಯನ್ನ ತಂದಿದ್ದಾರೆ. ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, ಇವಾಗ ನಮ್ಮ ಸಮುದಾಯಗಳು ಎಷ್ಟು ಇದೆ, ಈಗ ಮೊದ್ಲು ಏನಾಗ್ತಾ ಇತ್ತು, ನಮ್ಮ SC ಸಮುದಾಯದಲ್ಲಿ ಬಲಗೈ ಅವರು ಇರ್ಬೋದು, ಎಡಗೈ ಇರ್ಬೋದು, ಅತಿ ಹೆಚ್ಚು ಜನ ಇದ್ರು ಕೂಡ ಈ ಒಂದು ಮೀಸಲಾತಿಗಳನ್ನ ಬೋವಿ ಜನಾಂಗದವರು ಹೆಚ್ಚಿನ ರೀತಿಯಲ್ಲಿ ಬಳಸ್ಕೊತಾ ಇದ್ರು. ಈ ಒಂದು ಸಮಸ್ಯೆಯನ್ನ ಬಗೆಹರಿಸಬೇಕು, ಸಮುದಾಯಕ್ಕೆ ತಕ್ಕಂತ ಆದ್ಯತೆಗಳು ಸಿಗ್ಬೇಕು, ಅವರಿಗೆ ನೇರವಾಗಿ ಅವರಿಗೆ ಅವರ ಸವಲತ್ತುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಏನು ಮೀಸಲಾತಿ ಅಡಿಯಲ್ಲಿ ಅವರವರ ಜನಸಂಖ್ಯೆ ಅನುಗುಣವಾಗಿ ಅವ್ರಿಗೆ ಅವಕಾಶಗಳು ಸಿಗ್ಬೇಕು ಅಂತೇಳಿ ಇದೊಂದು ಒಂದು ಅದ್ಭುತವಾದಂತ ಒಂದು ಯೋಜನೆಯನ್ನ ಸಿದ್ದರಾಮಯ್ಯ ಅವರು, ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದ್ದಾರೆ. ಅದಕ್ಕೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಅವ್ರಿಗೆ ಸಲ್ಸಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದೇ ಒಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈಗ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತಿತ್ತು, ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತಿದೆ. ನೋಡಿ, ಈ ಸಭೆಗೆ ಸೇರಿದವರೆಲ್ಲ ಎಷ್ಟು ಗ್ರೇಟರ್ ಬೆಂಗಳೂರನ್ನ ಒಂದು ಮಂಡಳಿಗಳಾಗ್ಬೋದು, ಅದರಲ್ಲೆಲ್ಲ ಒಂದು ಒಳ್ಳೊಳ್ಳೆ ನಿಗಮ ಸ್ಥಾನಗಳು ಸಿಗುತ್ತೆ ಇಷ್ಟು ಜನಕ್ಕೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಇದು ಅದೇ ಹೇಳೋದು, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಮುಂದಾಲೋಚನೆ, ದೂರದೃಷ್ಟಿ ಇದೆ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ BBMP ಇದ್ದಾಗ ವ್ಯಾಪ್ತಿ ಜಾಸ್ತಿ ಇತ್ತು, ಅಧಿಕಾರಿಗಳು ಕಡಿಮೆ ಇದ್ರು. ನಿಜವಾಗ್ಲೂ ಕೂಡ ಒಬ್ಬ ಬಡವನ ಒಂದು ಸಮಸ್ಯೆಯನ್ನ ನೇರವಾಗಿ ಭೇಟಿ ಮಾಡಕ್ಕಾಗ್ಲಿ, ಅದನ್ನ ಸಾಲ್ವ್ ಮಾಡಕ್ಕಾಗ್ಲಿ ಆಗ್ತಾ ಇರ್ಲಿಲ್ಲ. ಹಾಗಾಗಿ ನಮ್ಮ DK Shivakumar ಅವರು ಒಂದು ಒಳ್ಳೆಯ ಒಂದು ನಿರ್ದೇಶನವನ್ನ, ಒಂದು ನಿರ್ಧಾರವನ್ನ ತಗೊಂಡು ಇವತ್ತು 5 ಪಾಲಿಕೆಗಳು ಮಾಡೋದ್ರಿಂದ ವ್ಯಾಪ್ತಿ ಕಡಿಮೆ ಆಗ್ತದೆ. ಅಲ್ಲಿ ಪ್ರತಿಯೊಬ್ಬರು ಕೂಡ ಒಂದು 20,000ಕ್ಕೆ ಒಬ್ಬ ಕೌನ್ಸಿಲರ್ ಇರೋದ್ರಿಂದ ಆ ಜನಗಳ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಬಹಳ ಸೂಕ್ತವಾದಂತ ಒಂದು ಕಾರ್ಯಕ್ರಮ ಅಂತೇಳಿ ಇದೊಂದು ಮಾಡಿದ್ದಾರೆ. ಇದರಿಂದ ಪ್ರತಿಯೊಬ್ಬರಿಗೂ ಕೂಡ ಏನಿವತ್ತು ಒಂದೊಂದು 50,000ದಿಂದ 60,000ಕ್ಕೆ ಒಬ್ಬ ಕಾರ್ಪೊರೇಟರ್ ಇದ್ರು, ಇವತ್ತು ಆ ಒಂದು 50,000ದಿಂದ 60,000 ಮತದಾರರಿಗೆ 4 ಜನ ಕೌನ್ಸಿಲರ್ಗಳು ಬರೋ ಅವಕಾಶಗಳಿದೆ. ಹಾಗಾಗಿ ಅಧಿಕಾರ ಹಂಚಿಕೆನೂ ಹೆಚ್ಚಿನ ರೀತಿಯಲ್ಲಿ ಆಗ್ತದೆ. ಪ್ರತಿಯೊಬ್ಬ ಒಂದು ಕಾರ್ಯಕರ್ತನಿಗೂ ದುಡಿಯುವಂತವರಿಗೆ ಅಧಿಕಾರ ಸಿಗ್ತದೆ. ಮತ್ತೆ ಸಮಸ್ಯೆಗಳನ್ನ ಬಹಳ ಪಾರದರ್ಶಕವಾಗಿ ಬಹಳ ಬೇಗ ನಿರ್ಧರಿಸೋದಕ್ಕೆ ಮತ್ತೆ ಬಗೆಹರಿಸೋದಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. Thank you. Jai Hind, Jai Congress.
Sir, hockey sir, hockey sir.
Satish Kumar.
Sir, ಎಲ್ಲರೂ ಒಟ್ಟಿಗೆ ಹಾಕಿ ಸರ್.
ಫೋಟೋ ಅಲ್ಲ, ನಮ್ಮ ಜೊತೆ ಫೋಟೋ ಒಂದು.
ಡಿ ರಾಜಶೇಖರ್ ಚಿಕ್ಕಣ್ಣ.
ಸರ್ ಹಂಗೆ ರೀ ಸರ್, ಇಲ್ಲ ಸರ್, ಸರ್
ಮಂಜು, ಮಂಜು, ಹಂಗೆ ಇರು, ಹಂಗೆ ಇರು.
ಓಕೆ.
के बोलो बाबा साहेब अम्बेडकर के, बोलो संविधान शिल्पी डॉक्टर अम्बेडकर के। जय भीम, जय भीम, जय जय भीम, जय भीम।
ಓಕೆ, ರೆಡಿ. ಎಲ್ರು ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ ಸರ್. ಓಕೆ.